ಒಂದು ಸಲ ನಾನು ಬದಾಮಿಗೆ ಹೋಗಿದ್ದೆ. ಬದಾಮಿಯಿಂದ ಬೆಳಗಾಮ್ಗೆ ಹೋಗಬೇಕು, ಕಾರಲ್ಲಿ ಹೋಗ್ತಾ ಇದ್ದೆ. ಬದಾಮಿ ದಾಟಿ ಸ್ವಲ್ಪ ಮುಂದೆ ಬಂದೆ, ನೋಡಿದೆ ಕಾರಲ್ಲಿ ಕುಡಿಯೋ ನೀರಿಲ್ಲ. ತುಂಬ ಎರಡು ಮೂರು ಮೂರು ತಾಸು ಹಾದಿ. ಅವನ ಡ್ರೈವರ್ ಹೇಳಿದ, ನಿಲ್ಸಪ್ಪ ಸ್ವಲ್ಪ ಅಲ್ಲಿ ಹೋಟೆಲ್ ಕಂಡ್ರೆ ಒಂದಿಷ್ಟು ನೀರಿನ ಬಾಟ್ಲಿ ತಗೋತೀನಿ ಅಂತ. ನಿಲ್ಲಿಸಿದ ಅವನು. ಒಳಗಡೆ ಹೋಗಿ ಒಂದೆರಡು ಜ್ಯೂಸ್ ಬಾಟ್ಲು, ಒಂದೆರಡು ನೀರಿನ ಬಾಟ್ಲು ತಂದು ಕಾರಲ್ಲಿ ಇಟ್ಕೋಬೇಕು ಅಂತ ಬರ್ತಾ ಇದ್ದೆ. ಅಲ್ಲಿ ನೋಡ್ತೀನಿ, ರಸ್ತೆ ಪಕ್ಕ ಮೂರು ಜನ ನಿಂತಿದ್ದಾರೆ. ಒಬ್ಬ ವಯಸ್ಸಾದ ಮನುಷ್ಯ ತಲೆ ಮೇಲೆ ಕಂಬಳಿ ಹೊತ್ಕೊಂಡಿದ್ದಾನೆ, ಓ ನಡುಗ್ತಾ ಇದ್ದಾನೆ, ಅಳ್ತಾ ಇದ್ದಾನೆ. ಅವನ ಪಕ್ಕದಲ್ಲಿ ಹೆಣ್ಮಗಳು ಆಕೆನೂ ಅಳ್ತಾ ಇದ್ದಾಳೆ, ಇನ್ನೊಬ್ಬಳು ಹಿಡ್ಕೊಂಡಿದ್ದಾಳೆ ಅವನ್ನ. ಯಾಕೆ ಅಳ್ತಾನೆ ಇವನು, ಏನಾಯ್ತು ಅಂದರೆ ನಾನು ಅಂದ್ಕೊಂಡೆ, ಏನು ಏನಪ್ಪ ಅಂದ್ರೆ ಏನಾಯಿತು ಅಂದೆ. ಆ ಹೆಣ್ಮಗಳು ಅಳೋಕೆ ಶುರು ಮಾಡಿದ್ಲು. ಸರ್, ನಮ್ಮ ಅಪ್ಪ ಸರ್, ಇವರು ಜ್ವರ ಬಂದಿದೆ, ತುಂಬ ಒದ್ದಾಡ್ತಾ ಇದ್ದಾರೆ ಸರ್, ಊರಿಗೆ ಹೋಗ್ಬೇಕು ಸರ್ ನಾವು. ಎಲ್ಲಿಗೆ ಹೋಗಬೇಕು? ಕೊಲ್ಹಾರ ಅಂತಿದೆ ಸರ್, ಬಿಜಾಪುರ ಹೋಗ್ತಿದ್ದಾರೆ, ಇಲ್ಲಿ ಕೊರ್ತಿ ಕೊಲ್ಹಾರ ಅಂತ ಒಂದು ಊರು ಬರ್ತದೆ, ಆ ಕೊಲ್ಹಾರಕ್ಕೆ ಹೋಗ್ಬೇಕು ಸರ್. ನಮ್ಮ ಅಣ್ಣ ಸರ್, ಆ ಹುಡುಗಿ ಅಣ್ಣ ಅಂದರೆ ಇವನ ಮಗ, ವಯಸ್ಸಾದ ಮಗ, ಅಲ್ಲಿ ಬಿ ಎಲ್ ಡಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಸರ್. ಡಾಕ್ಟ್ರೇ ಇದಂತೆ ಬದುಕಲ್ಲ, ಮನೆಗೆ ಕರ್ಕೊಂಡು ಹೋಗಿ ಅಂದಿದ್ದಾರೆ, ಬೆಳಗ್ಗೆ ಮನೆಗೆ ಕಳಿಸ್ಬಿಟ್ಟಿದ್ದಾರೆ ಸರ್. ನಮ್ಮ ಅಣ್ಣ ಎಷ್ಟೊತ್ತಿರ್ತಾನೋ ಗೊತ್ತಿಲ್ಲ ಸರ್, ಏನು ಸತ್ತೋಗ್ತಾನೆ. ಅವನು ಸಾಯೋದ್ರಲ್ಲಿ ನೋಡಬೇಕು ಅಂತ ನಮ್ಮ ಅಪ್ಪನ ಆಸೆ ಸರ್. ಅಲ್ಲಿ ಹೋಗ್ಬೇಕಾದ್ರೆ ಹೆಂಗೆ ಹೋಗ್ಬೇಕು ಗೊತ್ತಿಲ್ಲ ಸರ್ ನಮಗೆ ಅಂತ ಅಳ್ತಾಯಿದ್ರು. ಅಪ್ಪ ಒಂದು ಮಾತಾಡೋಕೆ ಅಳ್ತಾನೆ, ಬರೀ ಅಳ್ತಾನು. ನಾ ಇದೊಂದು ಕೆಲಸ ಮಾಡೋಣಪ್ಪ, ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ, ನಡುವೆ ಗದ್ದನಕೇರಿ ಅಂತ ಒಂದು ಕ್ರಾಸ್ ಬರ್ತದೆ, ಅಲ್ಲಿಂದ ಬಲಕ್ಕೆ ಹೋದರೆ ಬಿಜಾಪುರ, ಸೀದಾ ಹೋದರೆ ನಾನು ಬೆಳಗಾಂ. ನಾನು ಬೆಳಗಾಮಲ್ಲಿ ಹೋಗಬೇಕು, ಟೈಮ್ ನನಗೆ ಜಾಸ್ತಿ ಗ್ಯಾಪ್ ಇಲ್ಲ ಅಲ್ಲಿ. ಇವ್ನು ಬಿಟ್ಟೆ ಹೋಗ್ಬೋದಾಗಿತ್ತು, ನಾನು ಬಿಟ್ಟು ಹೋದರೆ ನಾನು ಮುಟ್ಟಲ್ಲ, ಊರು ಬೆಳಗಾಂ ಮುಟ್ಟಲ್ಲ, ಸುಮಾರು ಸಾವಿರ ಜನ ಕಾಯ್ತಿದ್ದಾರೆ ಅಲ್ಲಿ. ಅದಕ್ಕೆ ನಾನೇನು ಮಾಡಿದ್ದೆ, ಕೆಲಸ ಮಾಡೋಣ ಬನ್ನಿ, ಗದ್ದನಕೇರಿ ತನಕ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಕ್ರಾಸಲ್ಲಿ ಸಾಮಾನ್ಯವಾಗಿ ಆಟೋ ರಿಕ್ಷಾನೋ ಬಸ್ಸೋ ಕಾರೋ ನಿಂತಿರ್ತದೆ. ನಾನೇ ದುಡ್ಡು ಕೊಟ್ಟು ಟ್ಯಾಕ್ಸಿ ಕೊಟ್ಟು ಬಿಟ್ಟು ಬಾಪ ಅವ್ರನ್ನ ಅಂತ ಹೇಳಬೇಕು, ಬಾ ಹೋಗೋಣ ಅಲ್ಲಿ ತನಕ ಆದ್ರೂ ಹೋಗಲಿ ಅಂತ. ನಾನು ಮುಂದೆ ಕೂತ್ಕೊಂಡೆ, ಆ ಹುಡುಗಿ ಅಪ್ಪ ಇಬ್ಬರು ಹಿಂದೆ ಕೂತ್ಕೊಂಡ್ರು, ಪಾಪ ಅಳ್ತಾ ಇದ್ರು. ನಿಮ್ಮ ಕಣ್ಮುಂದೆ ಚಿತ್ರ ಬರಬೇಕು. ಗದ್ದನಕೇರಿ ಕ್ರಾಸ್ ಬಂತು, ಅಲ್ಲಿ ಕಾರ್ ಸೈಡಿಗೆ ನಿಲ್ಲಿಸಿದೆ. ತುಂಬ ಸುಸ್ತಾಗಿದ್ದಾರೆ ಹತ್ತು ಹತ್ತು ಅವರು. ನೋಡ್ತೀನಿ, ಒಂದು ಆಟೋ ರಿಕ್ಷಾ ಇಲ್ಲ, ಒಂದು ಕಾರ್ ಇಲ್ಲ, ಏನೂ ಇಲ್ಲ ಅಲ್ಲಿ ವೆಹಿಕಲ್. ಏನು ಮಾಡೋದಪ್ಪ, ಅರ್ಧ ದಾರಿ ತಂದ್ಬಿಟ್ನಲ್ಲ ಅವ್ರು ನಾನು ಅಂಥೇಳಿ ಇರಲಿ ಅಂತ ಹೋಟೆಲ್ಗೆ ಹೋಗಿ ಎರಡು ಗ್ಲಾಸ್ ಟೀ ತೊಗೊಂಬಂದೆ ಅವ್ರಿಗೆ, ಕುಡೀರಿ ಅಂತ. ಬ್ರೆಡ್ ಬಂದು ಕೊಟ್ಟೆ, ಒಪ್ತಿಗೂ ಸ್ವಲ್ಪ ಸಮಾಧಾನ ಆಗಲಿ ಅಂತ. ಅಷ್ಟೊತ್ತಿಗೆ ಒಂದು ಕಾರ್ ಬಂದು ನಿಂತ್ಕೊಂತು ಮುಂದೆ. ಕಾರಲ್ಲಿ ಒಬ್ಬ ತರುಣ, ಒಬ್ಬ ಹೆಣ್ಮಗಳು, ಒಂದು ಪುಟ್ಟ ಮಗು, ಗಂಡ ಹೆಂಡತಿ, ಒಂದು ಪುಟ್ಟ ಮಗು, ಒಂದೂವರೆ ಎರಡು ವರ್ಷದ ಮಗು. ಅವರು ಟೀ ಕುಡಿದ್ರು. ನಾನು ಓಡಾಡ್ತಿದ್ನಲ್ಲ, ಹುಡುಗ ಕೇಳ್ದ, ಸರ್ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಕೇಳ್ದ. ಯಾಕೆ ಹೇಳ್ತೀನಿ ಅಂದರೆ, people sense the problem with others. We don't, we think that people are insensitive. It is not so. If you earnestly feel, people will respond to you. ಏನು ಸರ್ ಅಂತ, ನಾ ಹಿಂಗೆ ಆಗಿದೆಯಪ್ಪ, ಕೋಲಾರಕ್ಕೆ ಹೋಗಬೇಕು, ನನಗೆ ಹಿಂಗೆ ಬ ಬೆಳಗಾವಿಗೆ ಹೋಗಬೇಕಾಗಿದೆ, I am looking for any taxi ಸಿಕ್ಕರೆ ಕಳಿಸೋಣ ಅಂತ ಮಾಡಿದ್ದೆ ಅಂತ. ಸರ್ ನಾನು ಬಿಜಾಪುರಕ್ಕೆ ಹೋಗ್ತಾ ಇದ್ದೀನಿ ಸರ್, ನಾನು ಹೇಗೂ ಹೀಗೆ ಹೋಗಬೇಕು, ನಾನು ಕರ್ಕೊಂಡು ಹೋಗ್ತೀನಿ ಬಿಡಿ ಸರ್, ಅವ್ರ ಮನೆಗೆ ಬಿಟ್ಟೆ ಹೋಗ್ತೀನಿ, ಯಾಕೆ ಕಾಳಜಿ ಮಾಡ್ತೀರಿ ನೀವು ಅಂತೇಳಿ ನನ್ನ ಫೋನ್ ನಂಬರ್ ತೊಗೊಂಡ. ಅವನೇನೋ ನನ್ನ ಲೇಖನ ಎಲ್ಲ ಓದ್ತಾನಂತೆ, ಅಭಿಮಾನಿ ಅಂತ ಹೇಳ್ಕೊಂಡ, ಕೊಟ್ಟೆ ನಂಬರೆಲ್ಲ ಕೊಟ್ಟೆ.
ನೋಡಪ್ಪ, ದಯವಿಟ್ಟು ಮನೆ ಮುಟ್ಸಿದಲ್ಲಿ ಫೋನ್ ಮಾಡು ಅಂದೆ. ನೀವು ನಂಬಲಿಕ್ಕಿಲ್ಲ, ನಾನು ಬೆಳಗಾವಿ ಹೋಗ್ತಾ ಇದ್ದೀನಿ, ಒಂದು ನಲವತ್ತೈದು ನಿಮಿಷ ಆಗುತ್ತೆ, ಹುಡುಗನ ಫೋನ್ ಬಂತು. ಸರ್, ಅಪ್ಪ ಮಗಳನ್ನ ಅವ್ರ ಮನೆಗೆ ಬಿಟ್ಟಿದ್ದೀನಿ ಸರ್, ನಾನು ಮನೆಗೆ ಹೋದೆ, ಹುಡುಗ ಇನ್ನೂ ಬದುಕಿದ್ದಾನೆ, ಅಪ್ಪ ಮಗನ ಹತ್ರ ಕೂತಿದ್ದಾರೆ, ಸಮಾಧಾನ ಆಯಿತು sir, thank you so much sir for the opportunity you gave me ಅಂತ ನಾನು. ನಾ ಇದು I should be grateful to you man. ಯಾರು ಯಾರೇ ಗ್ರೇಟ್ಫುಲ್ ಆಗಿರಬೇಕು? ಎಲ್ಲರೂ ಎಲ್ಲರೂ ಗ್ರೇಟ್ಫುಲ್ ಆಗಿರಬೇಕು, because God gives you opportunity. Please remember one thing for all times to come. Doctor surgeon ಇರ್ತಾನೆ, ಆಪರೇಷನ್ ಮಾಡ್ಲಿಕ್ಕೆ ಹೋಗ್ತಾನೆ. ಆ ಸರ್ಜನ್ ಮಾಡುವಾಗ ಆ ಟ್ರೇದಲ್ಲಿ ನರ್ಸ್ ಒಂದು ಇಪ್ಪತ್ತು ಸ್ಕಾಲ್ಪೆಲ್ಲು, ಒಂದು ಇಪ್ಪತ್ತು ಫೋರ್ ಸೆಪ್ಪು ಏನೇನು ಇಟ್ಟಿರ್ತಾರೆ, ನೂರೆಂಟು ಸಾಮಾನು ಇರ್ತದೆ. ನೂರೆಂಟು ಬಳಸಲ್ಲ ಡಾಕ್ಟ್ರು. ಆ ಗಾಯ ನೋಡ್ತಾರೆ, ಅದೇನು ಬೇಕು, ಇದು ಬೇಡ ಅದು ಕೊಡು, ಇದು ಬೇಡ ಅದು ಕೊಡು ಅಂತ ಹೇಳಿ ಯಾವುದು ಬೇಕೋ ಒಂದು ಹತ್ತು ಇನ್ಸ್ಟ್ರೂಮೆಂಟ್ ತೊಗೊಂಡು ಆಪರೇಷನ್ ಮಾಡಿ ಮುಗಿಸ್ತಾರೆ ಅಲ್ವಾ? ಈ ನೂರಾರು ಇನ್ಸ್ಟ್ರೂಮೆಂಟಲ್ಲಿ ನಿಜವಾಗ್ಲೂ ಬಳಕೆ ಆದದ್ದು ಹತ್ತು ಹನ್ನೆರಡು ಅಷ್ಟೇನೆ ಅಲ್ವಾ? So those instrument should be grateful to God, they served him for right cause. ನಾವು ಹಾಗೇನೆ ನೂರೆಂಟು ಜನ ಇದ್ದಾರೆ, ಅದು ನನಗೊಂದು ಅವಕಾಶ ಸಿಕ್ತಲ್ಲ, ನನಗೆ ಅವಕಾಶ ಮಾಡೋದಕ್ಕೆ, ಸೇವೆ ಮಾಡೋದಕ್ಕೆ ಅಂದಾಗ thank God you picked me up as the right instrument, right instrument. ಅದರಿಂದ ಆ ಮನಸ್ಸು ಇಟ್ಕೊಂಡು ಹೋದರೆ you can become a great trainer.